Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರಾಜ್ಯ ಕಾರ್ಮಿಕ ಪರಿಷತ್ ಪರವಾಗಿ ಈ ದಿನ ಮೇ 1ರಂದು ಕಾರ್ಮಿಕ ದಿನಾಚರಣೆ ಆದ ಕಾರಣ ನಾವೆಲ್ಲರೂ ಜಿಲ್ಲಾ ಮಹಿಳಾ ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಸೇರಿ ಕಾರ್ಮಿಕರಿಗೋಸ್ಕರ ಮಜ್ಜಿಗೆಯನ್ನು ಮತ್ತು ಸಸಿ ವಿತರಣೆಯನ್ನು ಮಾಡಲಿಕ್ಕೆ ಸಹಾಯ ಮಾಡಲಿಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಎಲ್ಲರಿಗೂ ವಂದನೆ. ಬಂದಂತ ಎಲ್ಲ ಅಧ್ಯಕ್ಷರಿಗೂ, ಬಂದಂತ ಎಲ್ಲ ಜನರಿಗೂ ಎಲ್ಲರಿಗೂ ಶುಭ ಹಾರೈಸುತ್ತೇವೆ.
ಮೇಡಮ್, ಎಷ್ಟು ಗಿಡ ಕೊಟ್ರಿ? ಎಷ್ಟು ಗಿಡ?
ಒಂದು 100 ಸಸಿಗಳನ್ನು ಕೊಟ್ಟಿರ್ಬೋದು, ಹೆಚ್ಚು ಕಡಿಮೆ 100 ಮೇಲೆ.
ಯಾಕೆ ಕೊಟ್ರಿ ಸಸಿ? ಎದಕ್ಕೆ ಕೊಟ್ರಿ ಸಸಿ? ಎದಕ್ಕೆ ಕೊಟ್ರಿ?
ಸರ್, ಕಾರ್ಮಿಕ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ಸಸಿ ವಿತರಣೆ, ಮಾಲಿನ್ಯ ಪರಿಸರವನ್ನು ಕಾಪಾಡಲಿಕ್ಕೆ.
ದಿನಾಚರಣೆ ಅಂಗವಾಗಿ.
ಎಲ್ಲರಿಗೂ ಮೇ ದಿನಾಚರಣೆಯ ಶುಭಾಶಯಗಳು. ಇವತ್ತು ಮೇ ದಿನಾಚರಣೆ ಅಂಗವಾಗಿ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಅವರು ಒಂದು ಸಾಮಾಜಿಕವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿ ನನ್ನ ಆಹ್ವಾನ ಮಾಡಿದರು. ಅವರ ಆಹ್ವಾನದ ಮೇರೆಗೆ ನಾನು ಇವತ್ತು ಬಂದುಬಿಟ್ಟು ಇಲ್ಲಿ ಅಂದರೆ ಇಲ್ಲಿ ಸಾರ್ವಜನಿಕರಿಗೆ ಮತ್ತು Ballari ಜನತೆ ಸಾರ್ವಜನಿಕರು ಮತ್ತು ಕಾರ್ಮಿಕರಿಗೆ ಸಸಿ ವಿತರಣೆ ಮತ್ತು ಒಂಥರ ಮಜ್ಜಿಗೆ ವಿತರಣೆ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಈ ಒಂದು ಬಿಸಿಲಾಡಿನಲ್ಲಿ ಮಜ್ಜಿಗೆ ವಿತರಣೆ ಮತ್ತು ಸಸಿ ವಿತರಣೆ ಕಾರ್ಯಕ್ರಮ ಮಾಡಿದ್ರು ತುಂಬ ಒಳ್ಳೆಯದಾಗಿದೆ. ಮುಂದಿನ ದಿನಗಳಲ್ಲಿ ಸಸಿ ನೆಡೋದ್ರಿಂದ ಪರಿಸರಕ್ಕೆ ಅನುಕೂಲ ಆಗಲಿದೆ. ಇದೊಂದು ಸಾಮಾಜಿಕ ಕಾರ್ಯವಾಗಿದ್ದು ಚೆನ್ನಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೊದಲಿಗೆ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರನ್ನು ನೆನೆಸುತ್ತಾ, ತಂದೆ ಪೆರಿಯಾರನ್ನು ನೆನೆಸುತ್ತಾ, ಬಸವಣ್ಣವರನ್ನು ನೆನೆಸುತ್ತಾ, ಹಾಗೆ ಎಲ್ಲ ಮಹನೀಯರನ್ನು ನೆನೆಸುತ್ತಾ, ಈ ದಿನ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಈ ಒಂದು ಕಾರ್ಯಕ್ರಮ ಸಸಿ ಮತ್ತು ಮಜ್ಜಿಗೆಯನ್ನು ವಿತರಣೆ ಮಾಡ್ತಾ ಇದ್ದೀವಿ. ಯಾಕಪ್ಪ ಇದು ಈ ಉದ್ದೇಶ, ನಾವು ಕಾರ್ಯಕ್ರಮ ಈ ಸಸಿಯನ್ನು ನೀಡ್ತಿದ್ದೀವಿ ಅಂದರೆ, ಬಿಸಿಲು ಎಲ್ಲಿ ನೋಡಿದ್ರೆ ಬಿಸಿಲಿದೆ. ಸೊ ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಈ ಈ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಸರ್?
ಹರಿಕೃಷ್ಣ.
ಓಕೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.